ಹದಿನಾಲ್ಕು ವರ್ಷ ಆದ್ಮೇಲೆ ಈ ಕ್ರೇಜ್ ನೋಡ್ತಾ ಇರೋದು. ಇದೇ ತರ ಪ್ರತಿ ವರ್ಷ appu ಸರ್ ಬರ್ತ್ಡೇ ಅವ್ರೆಲ್ಲ ಫಿಲ್ಮ್ ರಿಲೀಸ್ ಆಗಬೇಕು, ಎಲ್ಲ ಫಿಲ್ಮ್ ತಿರ್ಗಾ ಹಂಡ್ರೆಡ್ ಡೇಸ್ ಓಡ್ಬೇಕು ಸರ್. ಜೈ
ನೆಕ್ಸ್ಟ್ ವೀರ ಕನ್ನಡಿಗನೇ ಬರ್ಬೇಕು, ವೀರ ಕನ್ನಡಿಗೋಸ್ಕರ ಕಾಯ್ತಾ ಇದೀವಿ, ಬರ್ಬೇಕು ಮೂವಿ.
ನೆಕ್ಸ್ಟ್ ವರ್ಷ ಇನ್ನೊಂದು ಮೂವಿ ರೀ ರಿಲೀಸ್ ಆಗಕ್ಕೆ ತಿರ್ಗಾ ಬರ್ತೀರಿ.
Appu lives on brother. Appu ಆಗ್ಲಿ ಅವ್ರ ಅವ್ರ ಮೇಲೆ ಅಭಿಮಾನಿಗಾಗ್ಲಿ ಯಾವತ್ತೂ ಸಾವಿಲ್ಲ ಬ್ರದರ್, ಇದೇ ಸಾಕ್ಷಿ ಅದಕ್ಕೆ.
ಸ್ಯಾಂಡಲ್ವುಡ್ ಪಂಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, one and only mass king, Karnataka Sandalwood king power ಸ್ಟಾರ್ಗೆ, ಓನ್ಲಿ ಬಾಸ್ಗೆ. ಸರ್ ಇನ್ಯಾವ ಮೂವಿ ಇರಲಿ, ನಮ್ಮ ಬಾಸ್ ಯಾವ ಮೂವಿ ಇರಲಿಲ್ಲ. One and only king Sandalwood super star power star ಬಾಸ್ಗೆ.
That is called power star Puneeth Rajkumar sir. Last scene sir, ಅವ್ರು ಮತ್ತೆ ಹಂಗೆ ಊಟ ಬಂದ್ಬಿಟ್ಟ ಅಂದ್ರೆ ನಮ್ಮಂತ ಸಾವಿರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಬಟ್ ನಮ್ಮ ಮನ್ಸು ನಮ್ಗೆ ದೇವ್ ಒಳ್ಳೇದ್ ಮಾಡ್ ಮಾಡಿದ ತಕ್ಷಣನೇ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
Thank you K R J studio. ಇದೇ ತರ ವರ್ಷ ಒಂದೊಂದು ಸಿನಿಮಾ appu ಫ್ಯಾನ್ಸ್ ಇಂದ ಕೇಳ್ಕೊತಾ ಇದೀವಿ ರಿಲೀಸ್ ಮಾಡಿ ಅಂತ. Thank you once K R J ಸ್ಟುಡಿಯೋಗೆ. Appu next Appu cinema ಬರಲಿ, ವೆಯ್ಟ್ ಮಾಡ್ತಾ ಇದೀವಿ. Thank you K R J studio.
Sir ನೋಡಿದೀರಾ craze? ಇಲ್ಲಿರೋ ಪ್ರತಿಯೊಬ್ಬ ಅಭಿಮಾನಿಯಲ್ಲೂ appu ಇನ್ನ ಬದುಕಿದ್ದಾರೆ. appu ಸರ್ ಇವತ್ತು ಬಂದು ನಮ್ ಜೊತೆ ಕುತ್ಕೊಂಡು ಜಾಕಿ ಫಿಲಂ ನೋಡಿದ್ದಾರೆ. ಪ್ರತಿ ವರ್ಷ ಇದೇ ತರ ಒಂದೊಂದು ಫಿಲಂ ರಿಲೀಸ್ ಆಗ್ತಿರ್ಬೇಕು, ಇದೇ ತರ ಹಬ್ಬ ಎಲ್ಲಾ ಕಡೆ ರಾಜಾಸ್ತಿರ್ಬೇಕು. Advance happy birthday Appu boss, Jai power star. ನಮ್ ಹುಡುಗ ಮಾಡ್ತಾನ್ ಶೋಕಿ, ಇವತ್ತು ರಿಲೀಸ್ ಆಗೈತೆ ನಮ್ ಬಾಸ್ ಫಿಲಂ ಜಾಕಿ. ಜೈ ಪವರ್ ಸ್ಟಾರ್. ಮೂರ್ ವರ್ಷ ಅಲ್ಲ, ಇನ್ನ ನೂರ್ ವರ್ಷ ಹೋದ್ರು ಈ ಕ್ರೇಜು ಈ ರೇಜು ಯಾವನ್ಗೂ ಬರಲ್ಲ, ಯಾರು ಬರಕ್ಕಾಗಲ್ಲ. ಈ ಫಿಲಮ್ ಅಲ್ಲಿ ಲಾಸ್ಟ್ ಅಲ್ಲಿ ಹೆಂಗ್ appu ಬಾಸ್ ಬಂದ್ರು ಅದೇ ತರ ರಿಯಲ್ ಲೈಫ್ ಅಲ್ಲಿ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಆದ್ರೆ ಏನು ಮಾಡಕ್ಕಾಗಲ್ಲ, appu ಬಾಸು ಜೊತೆಗಿರೋದ ಜೀವ ಎಂದಿಗಿಂತ ಜೀವ ಅಂತ. ಜೈ appu ಬಾಸ್.
ಹತ್ತು ವರ್ಷದ ಹಿಂದೆ ಇದೇ ಕ್ರೇಜ್ ಇತ್ತು, ಅವತ್ತು ಅದೇ ಇತ್ತು, ಇವತ್ತು ಇನ್ನು ಡಬಲ್ ಐತೆ. ಇನ್ನು ಭಾನುವಾರ ಬಂದ್ಬಿಟ್ರೆ ನೀವು ಇನ್ನು ಭಾರಿಯಾಗಿ ಬರ್ತದೆ. ಭಾನುವಾರನೂ ಬನ್ರಿ ನೀವು.
ನಮ್ಮ ಲೈಫಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರಲಿ ಹಚ್ಚೋರು ನಾವಾಗಿರ್ಬೇಕು. ಅದನ್ನ ನೋಡಿದಾಗ ಎಷ್ಟು ಖುಷಿಯಾಗೋಯ್ತು ಅಂದರೆ ಲಾಸ್ಟಲ್ಲಿ ಬಾಸು ಎದ್ದು ಬರ್ತಾರೆ. ನಿಜವಾಗ್ಲೂ ನಡೆದು ಬರ್ತಡೇ ದಿನ ಸಮಾಧಿಯಿಂದ ಎದ್ದು ಬಂದ್ಬಿಟ್ರೆ ನಮ್ಗೆ ಅದೇ ಖುಷಿ, ಇನ್ನೇನು ಬೇಡ. ನಮ್ಗೆ ಅವ್ರೊಬ್ರು ಬಂದ್ಬಿಡ್ಲಿ ಸಾಕು. ನಾವು ನಾಲ್ಕೂವರೆ ಶೋ ಅಲ್ಲ, ನೈಟ್ ಹನ್ನೆರಡು ಗಂಟೆ ಶೋ ಹಾಕೋರು ನೋಡ್ತೀವಿ. ಯಾವಾಗ ಅವ್ರು ಯಾವಾಗಾರು ಹಾಕ್ಲಿ, ಅದು ಎಷ್ಟೇ ಟಿಕೆಟ್ ಆಗಿರಲಿ, ಒಂದು ಲಕ್ಷ ಆಗಿರೋ ಬಂದು ನೋಡ್ತೀವಿ. ನಾವು ಬದುಕಿರೋವರೆಗೂ Puneeth Rajkumar ಬಿಟ್ಟು, ನಾವು ದೊಡ್ಡ ಮನೆ ಬಿಟ್ಟು ಯಾರನ್ನೂ ಮೂಸೋದು ಇಲ್ಲ. ನಮಗೆ ದೊಡ್ಡ ಮನೆಯೇ ಮೇಯ್ನು. ನಮಗಿಂತ ಜಾಕಿ ನೆಕ್ಸ್ಟು ವೀರ ಕನ್ನಡಿಗ ರಿಲೀಸ್ ಆದರೂ ಅದಕ್ಕೂ ನುಗ್ತೀವಿ. ಎಲ್ಲ ಫಿಲಮು ಬಾಸ್ ಯಾವುದು ಬಿಡಲ್ಲ. ನೋಡಿ ಈ ಥಿಯೇಟ್ರ್ ನೋಡಿ, ರೀ ರಿಲೀಸ್ ಮೂವಿಗೂ ಈ ಥರ ಕ್ರೇಜ್ ಐತೆ. ಯಾವ್ದಾದ್ರು ಪ್ಯಾನ್ ಇಂಡಿಯಾ ಮೂವಿ ರಿಲೀಸ್ ಆದರೂ ಈ ಕ್ರೇಜ್ ಬರಲ್ಲ. ರೀ ರಿಲೀಸ್ ಮೂವಿಗೆ ಬ್ಲ್ಯಾಕಲ್ಲಿ ಟಿಕೆಟ್ ತೊಗೊಂಡು ಸಾವಿರ ರೂಪಾಯಿ ಕೊಟ್ಟು ನೋಡಿರೋರು ಅವರು ಇಲ್ಲಿ. ಈ ಕ್ರೇಜು ಯಾವುದು ಬರಲ್ಲ. ಇವತ್ತೊಂದು ಥಿಯೇಟ್ರು ಬೆಂಗಳೂರಲ್ಲಿ ಎಲ್ಲ ಹೌಸ್ಫುಲ್ ಓಡ್ತಿದೆ. ಇದಕ್ಕಿಂತ ಬೇಕಾ? ನಾವು ಗೆದ್ದಿದ್ದೀವಿ. ಯಾರ್ಯಾರೋ ಆ ಮನೆ ಈ ಮನೆ ಅಂತಾರೆ, ಇರೋದು ಒಂದೇ ರಾಜವಂಶದ ಮನೆ ಅಷ್ಟೇ.
ಅವರ ಇನ್ಯಾವ ಮೂವಿ ರಿಲೀಸ್ ಆಗ್ಬೇಕು ಬ್ರೋ?
ಅಣ್ಣ ಬಾಂಡ್, ಅಣ್ಣ ಬಾಂಡ್, ಸೇಮ್ ಅಣ್ಣ ಬಾಂಡ್.
ಅಣ್ಣ ಬಾಂಡ್ ನಿಮ್ಗೆ Appu boss ಅಭಿಮಾನಿ ಇನ್ನೊಂದು ಮೂವಿ ಯಾವ್ದು ರಿಲೀಸ್ ಆಗ್ಬೇಕು?
ಏ Raj the showman next year.
Super release ಆಗ್ಬೇಕು ಅನ್ನೋ ನಿಮ್ಮ ಆಸೆ?
ಇನ್ನು ಪರಮಾತ್ಮ ಪರಮಾತ್ಮ ಮಿಲನ.
ಪರಮಾತ್ಮ ಪರಮಾತ್ಮ ಮಿಲನ. ಮೇಡಮ್, ಇನ್ಯಾವ ಮೂವಿ ರಿಲೀಸ್ ಆಗ್ಬೇಕು ನಿಮ್ಮ ಆಸೆ?
appu.
ನಿಮ್ಗೆ?
appu.
Appu Re-release ಯಾವ್ದು?
ದೊಡ್ಡ ಮನೆ ಹುಡುಗ.
ದೊಡ್ಡ ಮನೆ ಹುಡುಗ.
ಜಾಕೆ.
ಇನ್ಯಾವ ಮೂವಿ ರಿಲೀಸ್ ಆಗ್ಬೇಕು?
ನೆಕ್ಸ್ಟ್ ವರ್ಷ ಬರ್ತಡೆಗೆ ಪರಮಾತ್ಮ ರಿಲೀಸ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ನೆಕ್ಸ್ಟ್ ವರ್ಷ ಯಾವ ಮೂವಿ ರಿಲೀಸ್ ಆಗ್ಬೇಕು?
ಪರಮಾತ್ಮ.
ಪರಮಾತ್ಮ.
ಪರಮಾತ್ಮ. ಪರಮಾತ್ಮ.
ಪರಮಾತ್ಮ. ನೆಕ್ಸ್ಟ್ ಇಯರ್ ಪರಮಾತ್ಮ.
ಪರಮಾತ್ಮ.
ನಿಮ್ಗೆ ಬ್ರೋ?
ಮಿಲನ.
ಮಿಲನ.
ಪರಮಾತ್ಮ. ಪರಮಾತ್ಮ.
ಪರಮಾತ್ಮ.
ನಮ್ಗೆ ರಾಮ್.
ರಾಮ್.
ರಾಜ್ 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 ರಾಜ್
ರಾಜ್. ಯಾ ಹೇಳು ಬ್ರೋ, ಹೇಳು ಬ್ರೋ, ಯಾವ ಮೂವಿ?
appu. appu.
appu. ನಿಮ್ಗೆ ಯಾವ ಮೂವಿ ರಿಲೀಸ್ ಆಗ್ಬೇಕು?
ನಮ್ಗೆ ರಾಜ್ಕುಮಾರ್ ಆಗ್ಬೇಕು.
ರಾಜ್. ಯಾವ ಮೂವಿ ರಿಲೀಸ್ ಆಗ್ಬೇಕು appu ಸರ್ದು?
ಪರಮಾತ್ಮ.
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 ಪರಮಾತ್ಮ. ಯಾವ್ದಾದ್ರು ಓಕೆ. ನಿಮ್ಗೆ appu ಸರ್ದು ಯಾವ್ದೋ ಯಾವ್ದಾದ್ರು ಮೂವಿ ರಿಲೀಸ್ ಆಗ್ಬೇಕಂದ್ರೆ ಯಾವ ಮೂವಿ ಆಗ್ಬೇಕು?
ಯಾವ್ದಾರ ಆವಾಗ ವರ್ಷಕ್ಕೆ ಒಂದೊಂದ್ಸರಿ ರಿಲೀಸ್ ಆಗ್ತಾ ಇದ್ರೆ ತುಂಬ ಸಂತೋಷ. ಯಾವ ತಿಂಗಳು ಒಂದೊಂದು ಮಾಡಿದ್ರು ನೋಡ್ತೀವಿ ನಾವು. ಸೂಪರ್.
appu ಪ್ರಥಮ ಚಿತ್ರ ಅಪ್ಪುನೇ ಹಾಕ್ಲಿ. ಹಾಗೆ ಅಣ್ಣವ್ರದ್ದು ಬಂಗಾರದ ಮನುಷ್ಯ ರಿಲೀಸ್ ಆಗಿ ಎರಡೂವರೆ ವರ್ಷಗಳ ಕಾಲ ಸತತವಾಗಿ ಓಡಿತ್ತು. ಅದಾದಮೇಲೆ ಅದು ರೀ ರಿಲೀಸ್ ಆಗಿ ಹಂಡ್ರೆಡ್ ಡೇಸ್ ಆಯಿತು. ಅದಾದಮೇಲೆ ಶಿವಣ್ಣ ಅವ್ರದ್ದು ಶಿವಣ್ಣ ಅವ್ರದ್ದು ಓಂ ಪಿಕ್ಚರು ರಿಲೀಸ್ ಆಗಿ ಆರುನೂರ ಅರವತ್ತೈದು ಬಾರಿ ರೀ ರಿಲೀಸ್ ಆಗಿ ಲಿಮ್ಕಾ ರೆಕಾರ್ಡ್ಸ್ ಮಾಡ್ತು ಅದು. ಅದಾದಮೇಲೆ ಇವಾಗ appu ಅವ್ರದ್ದು ಜಾಕಿ Re-release ಆಗಿ ಹದಿನಾಲ್ಕು ವರ್ಷ ಆದಮೇಲೆ ಕೂಡ ಬೆಳಗಿನ ಜಾವ ನಾಲ್ಕೂವರೆ ಫ್ಯಾನ್ ಶೋ ಮಾಡಿರೋದು ಇತಿಹಾಸದಲ್ಲಿ ಏಕೈಕ ಚಿತ್ರ ಇದೊಂದೇ. ಏನಕ್ಕೆ ಅಂದ್ರೆ ನಾನು ಹೇಳ್ಕೋಬೇಕು ಅಂತಲ್ಲ ನಾನು ಹೇಳೋದು, ಯಾವುದೇ ರೀ ರಿಲೀಸ್ ಆಗಿರೋ ಪಿಕ್ಚರ್ ಕೂಡ ಬೆಳಗ್ಗೆ ನಾಲ್ಕೂವರೆ ಫ್ಯಾನ್ ಶೋ ಮಾಡೇ ಇಲ್ಲ. ಏಳುವರೆ ಫ್ಯಾನ್ ಶೋ ಮಾಡಿದ್ರು, ಅದು ಟಿಕೆಟ್ ಸಿಗದೆ ಇಲ್ದಿರ ಅಭಿಮಾನಿಗಳು ಒತ್ತಾಯದ ಮೇರೆಗೆ ನಾಲ್ಕೂವರೆ ಶೋ ಮಾಡಿದ್ರು. ನಾಲ್ಕೂವರೆ ಶೋಗೂ ಫ್ಯಾನ್ ಶೋಗೂ ಟಿಕೆಟ್ ಸೋಲ್ಡ್ ಔಟ್ ಆಯಿತು. ಇತಿಹಾಸದಲ್ಲಿ ಯಾವುದೇ ಕಾರಣಕ್ಕೂ ಹದಿನಾಲ್ಕು ವರ್ಷ ಆದ್ಮೇಲೆ ರಿಲೀಸ್ ಆಗಿರೋ ಪಿಕ್ಚರ್ಗೆ ಫ್ಯಾನ್ ಶೋನು ನಡೆದೇ ಇಲ್ಲ. ಇದೇ ಫಸ್ಟು. ಇನ್ನು ಮುಂದೆ ಆದರೆ ಒಳ್ಳೇದಾಗಲಿ ಸರ್.
ಬ್ರೋ, ಮತ್ತೆ ರೀ ರಿಲೀಸ್ ಆಗ್ಬೇಕಾಗಿರೋದು ಯಾವ ಮೂವಿ?
ಮತ್ತೆನಾ ಜಾಕಿ ಇನ್ನೊಂದ್ಸತಿ.
ಮತ್ತೆ ಪರಮಾತ್ಮ.
ಪರಮಾತ್ಮ ಬ್ರೋ.
ಹೇಳಿ ಬ್ರೋ.
ನಮ್ಮಾತ್ಮ ಪರಮಾತ್ಮ ಸರ್.
ಪರಮಾತ್ಮ.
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 ಪರಮಾತ್ಮ. ಪರಮಾತ್ಮ.
ನೆಕ್ಸ್ಟ್ ಯಾವ್ದು ಮೂವಿ ರಿಲೀಸ್ ಆಗ್ಬೇಕು?
ಅಪ್ಪುದ
ಪರಮಾತ್ಮ. ಪರಮಾತ್ಮ. ಓ ನೆಕ್ಸ್ಟ್ ಯಾವ ಮೂವಿ ರಿಲೀಸ್ ಆಗ್ಬೇಕು? ನೆಕ್ಸ್ಟ್ ಯಾವ ಮೂವಿ ರೀ ರಿಲೀಸ್ ಆಗ್ಬೇಕು appu ಸರ್ದು?
ಅಣ್ಣ ಬಾಂಡ್.
ಅಣ್ಣ ಬಾಂಡ್ ಸೂಪರ್. ಬ್ರೋ, ನೆಕ್ಸ್ಟ್ ಯಾವ ಮೂವಿ ರೀ ರಿಲೀಸ್ ಆಗ್ಬೇಕು?
ಅಣ್ಣ ಬಾಂಡ್.
ಮತ್ತೆ
ಅವ್ರು ಯಾವ್ದೇ ಬಿಟ್ರು ನಾವು ನೋಡ್ತೀವಿ. ಏನಂತೀರಾ?
ರಾಜ್.
ರಾಜ್. ನೆಕ್ಸ್ಟ್ ಯಾವ ಮೂವಿ ರೀ ರಿಲೀಸ್ ಆಗ್ಬೇಕು appu ಸರ್?
ಅಪ್ಪುದು ಎಲ್ಲ ಮೂವೀಸ್ ನೋಡ್ತೀವಿ. ಮಿಲನ ನಂಗೆ ತುಂಬಾ ಫೇವ್ರೇಟು. ನೀವು ನೋಡಿ ಸಾಕು, appu ಫಾರ್ ಎವರ್ ಯಾವಾಗಲೂ ಅಷ್ಟೇ.
ನಿಮ್ಗೆ ಯಾವ ಮೂವಿ ರೀ ರಿಲೀಸ್ ಯಾವ್ದಾದ್ರು
ಯಾವ್ದು ಹಾಕಿದ್ರು ನೋಡ್ತೀವಿ.
ಯಾವ್ದಾದ್ರು ಪರವಾಗಿಲ್ಲ.
ರಾಜ್.
ಪರಮಾತ್ಮ.
ಹುಡುಗರು ಹುಡುಗರು.
ಯಾವ ನೆಕ್ಸ್ಟ್ ಯಾವ ಮೂವಿ ರಿಲೀಸ್ ಆಗ್ಬೇಕು ಅನ್ನೋ ನಿಮ್ಮ ಆಸೆ?
ರಾಜ್.
ರಾಜ್. ನಿಮ್ಗೆ? ಯುವ.
ಪರಮಾತ್ಮ.
ಪರಮಾತ್ಮ.
ರಾಜ್.
ರಾಜ್. ನೆಕ್ಸ್ಟ್ ಯಾವ ಮೂವಿ ರಿಲೀಸ್ ಆಗ್ಬೇಕು ಅನ್ನೋ ನಿಮ್ಮ ಆಸೆ?
Puneeth Rajkumar ಯಾವ್ದಾದ್ರು ಓಕೆ.
ಯಾವ್ದಾದ್ರು ಓಕೆ. ಬ್ರೋ, ನೆಕ್ಸ್ಟ್ appu ಸರ್ದು ಯಾವ್ದು ರೀ ರಿಲೀಸ್ ಆಗ್ಬೇಕು ಅನ್ನೋದು ನಿಮ್ಮ ಆಸೆ?
ಅಪ್ಪುನೇ ಆಗ್ಬೇಕು.
ಅಪ್ಪುನೇ ಆಗ್ಬೇಕು. ಬ್ರೋ, ನಿಮ್ಗೆ?
ರಾಜ್ಕುಮಾರ್.
ಅಣ್ಣ, ನಿಮ್ಗೆ?
ಸರ್, ಡಿ ಬಾಸ್ ಫ್ಯಾನ್ ನಾನು. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಬಂದೀನಿ. ನೆಕ್ಸ್ಟು ಅರಸು ರಿಲೀಸ್ ಆದರೆ ಚೆನ್ನಾಗಿರುತ್ತೆ. ವರ್ಷ ವರ್ಷ ಒಂದೊಂದು ರಿಲೀಸ್ ಆದರೆ ಪುನೀತ್ ರಾಜ್ಕುಮಾರ್ದು ಚೆನ್ನಾಗಿರುತ್ತೆ. It will be ಏನು ವೈಬ್ ಅನ್ನೋ ಥರ.
ರಾಜ್ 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 appu sir.
ರಾಜ್
Raj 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 the show man.
Raj. ನಿಮ್ಗೆ? ನಿಮ್ಗೆ ಬ್ರದರ್?
appu sir ಯಾವ ಮೂವಿ ರಿಲೀಸ್ ಆದ್ರೂ ನೋಡ್ತೀವಿ ಸರ್. ಈ ಕ್ರೇಜ್ ಹಿಂಗೆ ಇರುತ್ತೆ, ಇನ್ನೂರು ವರ್ಷ ಆದ್ರೂ ಇದೇ ಕ್ರೇಜ್.
ಸರ್, ಅಣ್ಣ ಬಾಂಡ್ ಆಗ್ಬೇಕು ಸರ್.
ಅಣ್ಣ ಬಾಂಡ್. ನಿಮ್ಗೆ?
ಅಣ್ಣ ಬಾಂಡ್.
ಸರ್, ನಿಮ್ಗೆ?
ಮಿಲನ.
ಮಿಲನ. ಸರ್, ನಿಮ್ಗೆ?
ಅಣ್ಣ ಬಾಂಡು ಪರಮಾತ್ಮ.
ಪರಮಾತ್ಮ ಸೂಪರ್. appu ಸರ್ದು ರೀ ರಿಲೀಸ್ ಆಗ್ಬೇಕಾದ್ರೆ?
ರಾಜ್ ರಾಜು.
ರಾಜ್.
ಪರಮಾತ್ಮ.
ಪರಮಾತ್ಮ.
ರಾಜ್ ರಾಜ್
ರಾಜ್.
ಮಿಲನ.
ಮಿಲನ. ಬ್ರೋ.
ಸೂಪರ್ ಸೂಪರ್ ಅಣ್ಣ, ಸೂಪರ್. ಮತ್ತೆ ಅಣ್ಣ appu
ಚೆನ್ನಾಗಿದೆ.
ಬ್ರೋ, ಮತ್ತೆ ಜಾಕಿ ರಿಲೀಸ್ ಆಯ್ತು, ಹೇಗೆ ಅನಿಸ್ತು ಸಿನಿಮಾ? ಬ್ರೋ, ಹೇಳಿ ಒಂದೆರಡು ಮಾತು.
King is always king.
Super super
super super film.
Re ರಿಲೀಸಾ? Milana.
Milana. Bro, ನಿಮ್ಗೆ?
ಸರ್, ಬೆಟ್ಟದ ಹೂವು.
ಬೆಟ್ಟದ ಹೂವು.
Paramatma.
Paramatma.
Raj the show man.
Raj. Sir, ನಿಮ್ಗೆ ಯಾವ ಮೂವಿ ರಿಲೀಸ್ ಆಗ್ಬೇಕು?
ಸರ್, appu ಇನ್ನೊಂದು ಬರುತ್ತೆ
ಸರ್. ಸರ್, ನಿಮ್ಗೆ?
appu ಮತ್ತೆ ಪರಮಾತ್ಮ.
appu ಮತ್ತೆ ಪರಮಾತ್ಮ. ಮೇಡಮ್, ನಿಮ್ಗೆ? ಸೇಮ್. ಬ್ರೋ, ನಿಮ್ಗೆ ಯಾವ ಮೂವಿ ರಿಲೀಸ್ ಆಗ್ಬೇಕು appu ಸರ್ದು?
Rajkumar.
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 Raj the show man.
Rajkumar. Rajkumar.
Appu first film.
Super super sir.
Super super
super. Bro, Jackie re-release
ಮಸ್ತ್ ಇದೆ ಬ್ರೋ.
ನಮ್ಮ ಬಾಸ್ ಮೂವಿ ನೋಡ್ತಾ ಇದ್ರೆ ಬೇಜಾರಾಗಲ್ಲ, ಅವ್ರು ಇನ್ನೂ ನಮ್ಮ ಜೀವಂತವಾಗಿದ್ದಾರೆ ಅಷ್ಟೇ.
Jackie Re-release ಆಯ್ತು.
ತುಂಬಾ ಖುಷಿ ಆಗ್ತಿದೆ. ಸೆಲೆಬ್ರೇಷನ್ ಗೊತ್ತಾಗ್ತಿದೆ ಎಲ್ಲರಿಗೂ ಹೆಂಗಿದೆ ಅಂತ. ಸಾವಿರ ಸತಿ ರಿಲೀಸ್ ಆದ್ರೂ ನಾವು ನೋಡೋಷ್ಟು ಪೇಷನ್ಸ್ ನಮಗಿದೆ. ನಾವು ತುಂಬಾ ವೆಯ್ಟ್ ಮಾಡ್ತೀವಿ. ಪ್ರತಿ ವರ್ಷ ಹಿಂಗೆ ರಿಲೀಸ್ ಆಗಬೇಕು ಅಂತ ನಾವು ಕೇಳ್ಕೊಂತೀವಿ.
ಸೂಪರ್. ಮತ್ತೆ ಪಿಕ್ಚರ್ ಹಾಕ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಹಂಡ್ರೆಡ್ ಡೇಸ್.